ಒಂದು ಬೇಕು, ಎರಡು ಸಾಕು, ಚಿಕ್ಕ ಸಂಸಾರ ಚೊಕ್ಕ ಸಂಸಾರ, ಮನೆಗೊಂದು ಮಗು ದೇಶಕ್ಕೆ ನಗು, ಆರತಿಗೊಂದು ಮಗು ಕೀರ್ತಿಗೊಂದು ಮಗು, ಇಂಥ ಘೋಷಣೆಗಳನ್ನೇ ಕೇಳುತ್ತಾ ಬೆಳೆದವರಿಗೆ ಈಗ ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಬೇಗ ಬೇಗ ಹೆಚ್ಚು ಮಕ್ಕಳನ್ನ ಮಾಡಿಕೊಳ್ಳಿ ಅನ್ನೋ ಕರೆ ಕೊಟ್ಟಿದ್ದಾರೆ. ತಮಿಳುನಾಡಿನ ಮೇಲೆ ತೂಗುಗತ್ತಿ ನೇತಾಡುತ್ತಿದೆ. ಹೆಚ್ಚು ಮಕ್ಕಳನ್ನ ಹೊಂದದಿದ್ದರೆ ರಾಜ್ಯವು ಗಂಭೀರ ರಾಜಕೀಯ ನಷ್ಟವನ್ನ ಅನುಭವಿಸುತ್ತದೆ. ಈ ಹಿಂದೆ ನವವಿವಾಹಿತರಿಗೆ ಕುಟುಂಬ ಯೋಜನೆ ಅನುಸರಿಸಲು ಮೊದಲು ಹೇಳುತ್ತಿದ್ದೆ, ಆದ್ರೆ ಈಗ ಹಾಗೆ ಮಾಡೋದಿಲ್ಲ. ಈಗ ಕೇಂದ್ರ ಸರ್ಕಾರವು ಜಾರಿಗೆ ತರಲು ಯೋಜಿಸುತ್ತಿರುವ ಡಿ-ಲಿಮಿಟೇಷನ್ ನೀತಿಯಿಂದಾಗಿ ನಾನು ಹಾಗೆ ಹೇಳಲು ಸಾಧ್ಯವಿಲ್ಲ. ನಾವು ಕುಟುಂಬ ಯೋಜನೆಯತ್ತ ಗಮನಹರಿಸಿ ಯಶಸ್ವಿಯಾಗಿ ಕಷ್ಟಕ್ಕೆ ತಳ್ಳಲ್ಪಟ್ಟಿದ್ದೇವೆ. ಆದ್ದರಿಂದ ನಾನು ಈಗ ನವ ವಿವಾಹಿತರನ್ನ ತಕ್ಷಣವೇ ಮಕ್ಕಳನ್ನ ಹೆತ್ತು ಅವರಿಗೆ ಒಳ್ಳೆಯ ತಮಿಳು ಹೆಸರನ್ನ ಇಡುವಂತೆ ಮನವಿ ಮಾಡುತ್ತೇನೆ. ಇದು ಸಿಎಂ ಸ್ಟಾಲಿನ್ ಹೇಳಿರುವ ಮಾತು. ಈ ಮಾತು ಹೇಳ್ತಿರೋರಲ್ಲಿ ಸ್ಟಾಲಿನ್ ಮೊದಲಿಗರೇನಲ್ಲ. ಈ ಹಿಂದೆ ಆಂಧ್ರ ಪ್ರದೇಶ ಸಿಎಂ ಆಗಿರುವ ಚಂದ್ರಬಾಬು ನಾಯ್ಡು ಕೂಡ ಇದನ್ನೇ ಹೇಳಿದ್ದಾರೆ. ಕರ್ನಾಟಕ ಸಿಎಂ ಸಿದ್ದರಾಮಯ್ಯ ಸ್ವತಃ ಅಂತದ್ದೊಂದು ಹೇಳಿಕೆ ನೀಡಿಲ್ಲವಾದ್ರೂ ಇಂತಹ ಹೇಳಿಕೆಗಳನ್ನ ವಿರೋಧ ಮಾಡ್ತಿಲ್ಲ. ಅದಕ್ಕೆಲ್ಲ ಕಾರಣ ಡಿ-ಲಿಮಿಟೇಷನ್.
போராடி பெற்ற நம்முடைய உரிமைகளை கூட எப்படியெல்லாம் பறிக்கலாம்னு நினைக்கிறவங்களா இன்னைக்கு ஒன்றிய ஆட்சியாளர்கள் இருக்கிறாங்க. நம்முடைய பிரதிநிதித்துவத்தை குறைக்க, நம்முடைய குரலை நசுக்கிற ஆபத்தா தொகுதி மறுசீரமைப்பு வரப்போகுது. அதனாலதான் முன்னெச்சரிக்கையோட அந்த உணர்வோட அதற்கு எதிராக குரல் எழுப்ப தொடங்கி இருக்கிறோம். நாளை மறுநாள் இது சம்பந்தமா தமிழ்நாட்டோட உணர்வை ஒற்றுமையா ஒருமித்த குரல் எழுப்ப வேண்டும் என்று அனைத்து கட்சி கூட்டத்தை கூட்டியிருக்கேன். எல்லா பதிவு செய்யப்பட்ட கட்சிகளுக்கும் முறையா அழைப்பு அனுப்பி இருக்கிறோம். பலரும் கலந்துக்க விருப்பம் தெரிவிச்சிருக்கிறாங்க. ஒரு சிலர் கலந்துக்க மாட்டோம்னு சொல்லி இருக்கிறாங்க. இந்த மேடையில நின்று மக்கள் முன்னாடி நின்று உங்க எல்லாருக்கும் நான் மீண்டும் அழைப்பு விடுக்கிறேன். தயவு செய்து அரசியல் வேறுபாடுகளை ஓரமாக வையுங்க. இது தமிழ்நாட்டுடைய உரிமை பிரச்சனை. சுயநலத்துக்காக நம்முடைய சந்ததிகளை அடகு வச்சிடாதீங்க. உங்க முடிவை மனசாட்சியோட மறுபரிசீலனை செய்யுங்க. நல்ல முடிவு எடுங்க. அனைத்து கட்சி கூட்டத்துக்கு வாங்க. தமிழ்நாடு போராடும், தமிழ்நாடு வெல்லும்.
ಡಿ-ಲಿಮಿಟೇಷನ್ ಎಂದರೆ ಲೋಕಸಭೆ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಬದಲು. ಡಿ-ಲಿಮಿಟೇಷನ್ ಅಂದ್ರೆ ಕ್ಷೇತ್ರ ಪುನರ್ವಿಂಗಡಣೆ ಅಂತ ಅರ್ಥ. ಸರಳವಾಗಿ ಹೇಳಬೇಕು ಅಂದ್ರೆ ಲೋಕಸಭೆ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಬದಲಾವಣೆ ಆಗಲಿದೆ. ತಮಿಳುನಾಡನ್ನ ಬಿಡಿ, ಕರ್ನಾಟಕದ್ದೇ ಉದಾಹರಣೆ ತಗೊಳ್ಳೋದಾದ್ರೆ ಕರ್ನಾಟಕ ವಿಧಾನಸಭೆಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಹಾಗೂ ಲೋಕಸಭೆಗೆ ಇಪ್ಪತ್ತೆಂಟು ಕ್ಷೇತ್ರಗಳು ಇವೆ. ಇವುಗಳನ್ನ ಜನಸಂಖ್ಯೆ ಆಧಾರದ ಮೇಲೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕ್ಷೇತ್ರ ಪುನರ್ ವಿಂಗಡಣೆ ನಡೆಯುತ್ತೆ. ಆಗ ವಿಶೇಷವಾಗಿ ಜನಸಂಖ್ಯೆ ನಿಯಂತ್ರಣ ಸಾಧಿಸಿರುವ ರಾಜ್ಯಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ.
ಕ್ಷೇತ್ರ ಪುನರ್ ವಿಂಗಡಣೆಯ ಭಯ ಯಾಕೆ? ಕರ್ನಾಟಕ ಇಪ್ಪತ್ತೆಂಟರಿಂದ ಇಪ್ಪತ್ತಾರಕ್ಕೆ ಇಳಿಕೆ ನಿರೀಕ್ಷೆ. ತಮಿಳುನಾಡು ಮೂವತ್ತೊಂಬತ್ತರಿಂದ ಇಪ್ಪತ್ತೊಂಬತ್ತಕ್ಕೆ ಇಳಿಕೆ ನಿರೀಕ್ಷೆ. ಆಂಧ್ರ, ತೆಲಂಗಾಣ ಒಟ್ಟು ಐದು ಕ್ಷೇತ್ರಗಳು ನಷ್ಟ ಸಾಧ್ಯತೆ. ಆದರೆ ಇದೇ ವೇಳೆ ಉತ್ತರ ಭಾರತದ ರಾಜ್ಯಗಳು ಅತಿ ಹೆಚ್ಚು ಕ್ಷೇತ್ರಗಳನ್ನು ಪಡೆಯಲಿವೆ. ಉತ್ತರ ಪ್ರದೇಶವೊಂದೇ ಹದಿಮೂರು ಕ್ಷೇತ್ರಗಳನ್ನು ಹೆಚ್ಚಿಗೆ ಪಡೆಯಲಿದೆ. ಕ್ಷೇತ್ರ ಪುನರ್ ವಿಂಗಡಣೆ ಉತ್ತರಕ್ಕೆ ಲಾಭ. ಈಗಾಗಲೇ ಉತ್ತರ ಪ್ರದೇಶ ಎಂಬತ್ತು ಲೋಕಸಭೆ ಇರೋ ಅತಿ ದೊಡ್ಡ ರಾಜ್ಯ, ಅದು ತೊಂಬತ್ಮೂರಕ್ಕೆ ಹೆಚ್ಚಬಹುದು. ಮಧ್ಯಪ್ರದೇಶ, ಬಿಹಾರಗಳ ಲೋಕಸಭಾ ಕ್ಷೇತ್ರಗಳು ಹೆಚ್ಚಾಗಲು ತಲಾ ಹತ್ತತ್ತು ಕ್ಷೇತ್ರ ಹೆಚ್ಚಬಹುದು. ಜನಸಂಖ್ಯಾ ನಿಯಂತ್ರಣ ಸಾಧಿಸಿದ ತಪ್ಪಿಗೆ ರಾಜಕೀಯ ಪ್ರಾತಿನಿಧ್ಯವೇ ನಾಶವಾಗಲಿದೆ ಎಂಬ ಆತಂಕ ದಕ್ಷಿಣದ ರಾಜ್ಯಗಳದ್ದು. ಆದರೆ ಜನಸಂಖ್ಯೆಯಲ್ಲಿ ಯಾವುದೇ ನಿಯಂತ್ರಣ ಸಾಧಿಸದ ರಾಜ್ಯಗಳಿಗೆ ಇಂತಹ ಆತಂಕಗಳಿಲ್ಲ. ಸ್ಟಾಲಿನ್ ಹೇಳಿಕೆ ಮಹತ್ವ ಪಡೆದಿರುವುದು ಈ ಕಾರಣಕ್ಕೆ. ಸ್ಟಾಲಿನ್ ಹೇಳಿಕೆಗೆ ಆತಂಕ ಪಡಬೇಕಿಲ್ಲ. ಕ್ಷೇತ್ರ ಪುನರ್ವಿಂಗಡಣೆ ಕುರಿತಂತೆ ಯಾವುದೇ ನೀತಿ ನಿಯಮ ರಚನೆಯಾಗಿಲ್ಲ, ಸಮಿತಿಯೂ ರಚನೆಯಾಗಿಲ್ಲ. ದಕ್ಷಿಣ ಭಾರತದ ಯಾವುದೇ ರಾಜ್ಯಗಳಿಗೆ ಅನ್ಯಾಯವಾಗದಂತೆ ನೋಡಿಕೊಳ್ಳುತ್ತೇವೆ ಎಂಬ ಭರವಸೆ ಅಮಿತ್ ಶಾ ಅವರಿಂದ ಸಿಕ್ಕಿದ್ದರೂ ದಕ್ಷಿಣ ಭಾರತದ ರಾಜ್ಯಗಳು ನಂಬುವ ಸ್ಥಿತಿಯಲ್ಲಂತೂ ಇಲ್ಲ.